ಪ್ರಾಚೀನ ನಾಗರಿಕತೆಗಳಿಂದ ಆಧುನಿಕ ಕಾಲದವರೆಗೆ ಎಣ್ಣೆಬೀಜಗಳು ನಮ್ಮಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಆಹಾರಗಳು ಮತ್ತು ಆರ್ಥಿಕತೆಗಳು. ಎಣ್ಣೆಬೀಜಗಳು ಯಾವುವು? ಎಣ್ಣೆಬೀಜಗಳು ಖಾದ್ಯ ತೈಲಗಳನ್ನು ಉತ್ಪಾದಿಸುವ ಸಸ್ಯಗಳ ಬೀಜಗಳಾಗಿವೆ. ಅವರು ಆರೋಗ್ಯಕರವಾಗಿ ಶ್ರೀಮಂತರು. ಕೊಬ್ಬುಗಳು, ಪ್ರೋಟೀನ್ಗಳು ಮತ್ತು ಫೈಬರ್ ಅವುಗಳನ್ನು ಪೌಷ್ಟಿಕಾಂಶದ ಅತ್ಯುತ್ತಮ ಮೂಲವನ್ನಾಗಿ ಮಾಡುತ್ತದೆ. ಎಣ್ಣೆ ಬೀಜಗಳ ವಿಧಗಳು. ಕೆಲವು ಸಾಮಾನ್ಯ ಎಣ್ಣೆಕಾಳುಗಳು ಸೇರಿವೆ. ಎಳ್ಳು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಇ ಸಮೃದ್ಧವಾಗಿದೆ. ಸೂರ್ಯಕಾಂತಿ ಬೀಜಗಳು ವಿಟಮಿನ್ B6 ಮತ್ತು ಮೆಗ್ನೀಸಿಯಂನಲ್ಲಿ ಹೆಚ್ಚಿನವು. ಸೋಯಾಬೀನ್ ಪ್ರೋಟೀನ್ ಮತ್ತು ಐಸೋಫ್ಲಾವೋನ್ಗಳ ಅತ್ಯುತ್ತಮ ಮೂಲವಾಗಿದೆ. ಸಾಸಿವೆ ಬೀಜಗಳು ಒಮೆಗಾ ವ್ಯವಕಲನ 3 ಕೊಬ್ಬಿನಾಮ್ಲಗಳು ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ನೆಲಗಡಲೆ ವಿಟಮಿನ್ ಇ ಮತ್ತು ಪೊಟ್ಯಾಸಿಯಂನ ಉತ್ತಮ ಮೂಲವಾಗಿದೆ. ಅವುಗಳನ್ನು ಮುಖ್ಯವಾಗಿ ಪಾಕಶಾಲೆಯ ವಿಭಾಗಗಳಲ್ಲಿಯೂ ಬಳಸಲಾಗುತ್ತದೆ. ಎಣ್ಣೆಬೀಜಗಳು ವಿವಿಧ ಭಕ್ಷ್ಯಗಳಿಗೆ ಪರಿಮಳ, ವಿನ್ಯಾಸ ಮತ್ತು ಪೌಷ್ಟಿಕಾಂಶವನ್ನು ಸೇರಿಸುತ್ತವೆ. ಅವುಗಳನ್ನು ಬಳಸಿ ಸಲಾಡ್ಗಳು, ಸ್ಟಿರ್ ಫ್ರೈಸ್ ಮತ್ತು ಮೇಲೋಗರಗಳು, ಬ್ರೆಡ್ ಮತ್ತು ಕುಕೀಗಳಂತಹ ಬೇಯಿಸಿದ ಸರಕುಗಳು, ಟ್ರಯಲ್ ಮಿಕ್ಸ್ ಮತ್ತು ಎನರ್ಜಿ ಬಾರ್ಗಳಂತಹ ತಿಂಡಿಗಳು, ಭಾರತೀಯ ಮೇಲೋಗರಗಳು ಮತ್ತು ಆಫ್ರಿಕನ್ ಸ್ಟ್ಯೂಗಳಂತಹ ಸಾಂಪ್ರದಾಯಿಕ ಭಕ್ಷ್ಯಗಳು. ಎಣ್ಣೆಕಾಳುಗಳ ಆರೋಗ್ಯ ಪ್ರಯೋಜನಗಳು ಈ ಕೆಳಗಿನಂತಿವೆ. ಎಣ್ಣೆಕಾಳುಗಳು ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತವೆ. ಉರಿಯೂತವನ್ನು ಕಡಿಮೆ ಮಾಡಿ ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸಿ. ಮೂಳೆ ಆರೋಗ್ಯ ಮತ್ತು ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತದೆ. ಕೊಲೆಸ್ಟ್ರಾಲ್ ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ, ಕ್ಯಾನ್ಸರ್ ಮತ್ತು ವಯಸ್ಸಾದ ವಿರುದ್ಧ ಹೋರಾಡುತ್ತದೆ. ಅವುಗಳನ್ನು ವಿವಿಧ ಕೈಗಾರಿಕಾ ಉದ್ದೇಶಗಳಲ್ಲಿಯೂ ಬಳಸಲಾಗುತ್ತದೆ. ಎಣ್ಣೆ ಬೀಜಗಳು ಸಹ ಕೈಗಾರಿಕಾ ಅನ್ವಯಿಕೆಗಳನ್ನು ಹೊಂದಿವೆ. ಜೈವಿಕ ಇಂಧನಗಳು ಸಮರ್ಥನೀಯ ಶಕ್ತಿಯನ್ನು ಒದಗಿಸುತ್ತವೆ. ಸೌಂದರ್ಯವರ್ಧಕಗಳು ಚರ್ಮದ ಆರೈಕೆಗಾಗಿ ಎಣ್ಣೆಬೀಜದ ಸಾರಗಳನ್ನು ಬಳಸುವುದು. ಸೋಪ್ ಮತ್ತು ಡಿಟರ್ಜೆಂಟ್ ತಯಾರಿಕೆ. ಬಣ್ಣಗಳು ಮತ್ತು ಲೇಪನಗಳು ಎಣ್ಣೆಬೀಜದ ಎಣ್ಣೆಗಳನ್ನು ಬಳಸುವುದು. ಕೊನೆಯಲ್ಲಿ ಎಣ್ಣೆಕಾಳುಗಳು ಬಹುಮುಖ ಮತ್ತು ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಅವುಗಳನ್ನು ಅಳವಡಿಸಿಕೊಳ್ಳಿ. ಅವರ ಪೌಷ್ಟಿಕಾಂಶ ಮತ್ತು ಕ್ಷೇಮ ಪ್ರಯೋಜನಗಳನ್ನು ಪಡೆಯಲು ನಿಮ್ಮ ಆಹಾರ ಮತ್ತು ಜೀವನಶೈಲಿ. ಎಣ್ಣೆಬೀಜಗಳ ಪ್ರಪಂಚವನ್ನು ಅನ್ವೇಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇವುಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಿ. ನಮ್ಮ ಭವಿಷ್ಯದ ವಿಡಿಯೋಗಳಲ್ಲಿ ನಂಬಲಾಗದ ಬೀಜಗಳು ಮತ್ತು ಅವುಗಳ ಉಪಯೋಗಗಳು. ನಿಂಜಾಕಿಸನ್ನೊಂದಿಗೆ ನಿಕಟವಾಗಿರಿ ಮತ್ತು ಈ ರೀತಿ ಇನ್ನಷ್ಟು ತಿಳಿಯಿರಿ.